ರಾಜ್ಯದ ಸಕ್ಕರೆ ಸಚಿವ ರೈತರ ಕುರಿತು ವಿವಾದಾತ್ಮಕ ಹೇಳಿಕೆಯನ್ನ ಹೇಳಿರುವುದು ಖಂಡನೀಯ. ಅಲ್ಲದೆ ರೈತರು ಯಾವತ್ತೂ ಬರಗಾಲವನ್ನು ಬಯಸಿಲ್ಲ. ರೈತರ ಕಸಬೆ ಕೃಷಿಯಾಗಿದೆ. ಸಚಿವರು ಪದೇ ಪದೇ ಅನ್ನದಾತರನ್ನ ಅವಮಾನಿಸಿ ಮಾತನಾಡಿರುವುದು ನಮ್ಮ ರೈತ ಸಂಘ ಖಂಡಿಸುತ್ತದೆ ಎಂದು ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶವನ್ನು ಹೊರಹಾಕಿದರು. ಇವರು ಚಳ್ಳಕೆರೆ ನಗರದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದರು. ರೈತರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಹೆಚ್ಚಿಸಿದ್ದಕ್ಕೆ ಹೆಚ್ಚು ಹೆಚ್ಚು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ರೈತರಿಗೆ ನೀರು ಮತ್ತು ವಿದ್ಯುತ್, ಅನ್ನವನ್ನು ಉಚಿತವಾಗಿ ಕೊಟ್ಟರೂ ಬರಗಾಲವನ್ನು ಬಯಸ್ತಾರೆ. ರೈತರ ಸಾಲ ಮನ್ನಾ ಆಗಬೇಕೆಂಬ ಆಶಯದಿಂದ ಬರಗಾಲವನ್ನು ರೈತರು ಹೆಚ್ಚು ಹೆಚ್ಚು ಅಪೇಕ್ಷಿಸುತ್ತಾರೆ. ಈ ರೀತಿಯಾಗಿ ರಾಜ್ಯದ ರೈತರನ್ನ ಅವಮಾನಿಸಿ ತಮ್ಮ ಕೀಳು ಪ್ರದರ್ಶನವನ್ನು ತೋರಿಸಿದ್ದಾರೆ. ರೈತರ ಶ್ರಮದ ಬಗ್ಗೆ ಇವರಿಗೆ ಅರಿವಿಲ್ಲ. ರೈತರು ಬಿಸಿಲು, ಮಳೆ, ಚಳಿ ಎನ್ನದೆ ಮೈವಡ್ಡಿ ಭೂಮಿಯನ್ನ ನಂಬಿ ಎಂತಹ ಕಷ್ಟ ಬಂದರೂ ಕೂಡ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಜನಕ್ಕೆ ಊಟವನ್ನು ಬಡಿಸುವ ರೈತನನ್ನ ಹೀಯಾಳಿಸಿ ಖಂಡಿಸಿ ರೈತರ ಕೆಂಗಣ್ಣಿಗೆ ಗುರಿಯಾದಂತಹ ಇಂಥ ಸಚಿವರನ್ನ ತಕ್ಷಣವೇ ರಾಜ್ಯ ಸರ್ಕಾರ ಇಂತಹ ದುಷ್ಟ ದುರಾಡಳಿತ ಸಚಿವರನ್ನ ಅಮಾನತು ಮಾಡಬೇಕು. ಇಲ್ಲವಾದರೆ ನಮ್ಮ ರೈತ ಸಮೂಹವು ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಘಂಟಾಘೋಷವಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕೆಸಿ ಶ್ರೀಕಂಠಮೂರ್ತಿ, ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಆರ್ ಬಸವರಾಜ್, ಎರ್ರಿಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರು ತಿಪ್ಪೇಸ್ವಾಮಿ, ಅಜ್ಜಪ್ಪ, ಆರ್ ತಿಪ್ಪೇಸ್ವಾಮಿ, ಜಿ ರಾಮಚಂದ್ರಪ್ಪ, ಜಯಮ್ಮ, ವೀರೇಶ್, ಶಿವಣ್ಣ, ರತ್ನಮ್ಮ ಸೇರಿದಂತೆ ಅನೇಕ ರೈತ ಸಂಘದ ಮುಖಂಡರು ಭಾಗಿಯಾಗಿದ್ದರು. Mounesh Achar, N K S T V four, Challakere.